ಮಾತನ್ನ ಹೇಳ್ತಾ ಇದೀವಿ.
ಹೌದು
ಇವತ್ತು ಏನಂತ ಕೇಳಿದ್ರೆ ವಿಷಯ ವಿಷಯ ಏನ್ ಇಡುನು ಅಂತ ಹೇಳಿ ನಾವೆಲ್ಲ ಹಿರಿಯರನ್ನ ಕೇಳ್ಕೊಂಡಾಗ ಅವ್ರು ಹೇಳಿದ್ರು, ಭಂಡಾರನೂ ಶ್ರೇಷ್ಠದ, ಕಂಬಳಿನೂ ಶ್ರೇಷ್ಠದ.
ಹೌದು ಹೌದು
ಕಂಬಳಿ ಮೈಮೆ ಒಬ್ರು ಹಿಡ್ಕೋಬೇಕು, ಭಂಡಾರ ಮೈಮೆಯನ್ನು ಒಬ್ರು ಹಿಡ್ಕೋಬೇಕು.
ಹೌದು
ಭಂಡಾರ ಹೆಚ್ಚೋ ಕಂಬಳಿ ಹೆಚ್ಚೋ ಅಂತ ಅಲ್ಲ, ಕಂಬಳಿ ಏನ್ ಮಾಡೈತೆ ಅದ್ರ ಕೆಲಸ ಅವ್ರು ಹೇಳ್ಬೇಕು, ಭಂಡಾರ ಏನ್ ಮಾಡೈತೆ ಅಂತಕ್ಕಂಥ ಅವ್ರ ಕೆಲಸ ಅವ್ರು ಹೇಳ್ಬೇಕು.
ಹೌದು ಹೌದು.
ಯಾಕಂತ ಕೇಳಿದ್ರ
ಹಾ, ಫೋಟೋ ಹೊಡಿ.
ಹಾ ಯಾಕಂತ ಕೇಳಿದ್ರ ಬುಟ್ಟಿ ಬಂಗಾರಕ್ಕಿಂತನೂ ಬಟ್ಟದಟ್ಟು ಭಂಡಾರ ಶ್ರೇಷ್ಠ ಅಂತ ಹೇಳಿ ಹಿರಿಯರು ಹೇಳ್ಕೊತ ಬಂದಾರ.
ಹೌದು.
ಒಬ್ರು ಭಂಡಾರನ್ನು ಬೆಳೆಸ್ಬೇಕು. ಭಂಡಾರ ಮೂಲತಃ ಎಲ್ಲಿ ಹುಟ್ಟಿತು, ಆ ಭಂಡಾರ ಮಾಳಿಗರಾಯಾಗ ಅಮೋಘ ಸಿದ್ಧಗೆ ಹೆಂಗ್ಯಾಂಗ ಬಂತು, ಇಲ್ಲಿವರೆಗೆ ಭಂಡಾರ ಏನೇನು ಮಹಿಮಾ ಮಾಡ್ಯದ ಅಂತಕ್ಕಂಥದ್ದು ಒಬ್ರು ಹಿಡ್ಕೊಂಡು ಆ ನಿಮ್ಮ ಸಂದ್ ಮುಗಿತಕ ಅಂದ್ರ ಮುಂಜಾನೆ ನಾಲ್ಕು ಬೆಳಗಿನ ಜಾವ ನಾಲ್ಕು ಗಂಟೆವರೆಗೆ ವಿಷಯ ಚರ್ಚೆ ಆಗ್ತದ.
ಹೌದು.
ಕಂಬಳಿ ಹಿಡಿದವರು ಕೈಲಾಸದಲ್ಲಿ ಶಿವ ಪಾರ್ವತಿ ಲಗ್ನದೊಳಗೆ ಕಂಬಳಿ ಕೊಟ್ಟಾರ. ಆ ಕಂಬಳಿಯನ್ನು ಯಾರು ತಯಾರು ಮಾಡ್ಯಾರ, ಆ ಕಂಬಳಿಯಿಂದ ಹಿಡಿದ ಇಲ್ಲಿ ಹುಲಜಂತಿ ಮಾಳಿಗರಾಯಾಗ ಅರಿಕೆರಿ ಅಮೋಘ ಸಿದ್ಧಗ ಜಗದ್ಗುರು ರೇವಣ ಸಿದ್ಧಗ ಎಟ್ಟೆಟ್ಟು ಏಡಿನ ಕಂಬಳಿ ಬಂದದ. ಕಂಬಳಿ ಅದ್ಯಾವ್ದಕ್ಕೆ ಉಪಯೋಗ ಆಗ್ತತಿ?
ಹೌದೌದ.
ಕಂಬಳಿ ಬೀಸಿ ಮಾಳಿಂಗರಾಯ ಒಮ್ಮೆ ಕಂಬಳಿ ಬೀಸಿದ ಆಕಾಶ ಕಡೆ ನೋಡಿದಂದ್ರ ಕಂಬಳಿ ಬೀಸಿರ ಮಳಿ ಕರ್ದಾನು ಹುಲಜಂತಿ ಮಾಳಿಂಗರಾಯ.
ಹೌದು.
ಅಂತ ಪವಾಡಗಳನ್ನ ಅಮೋಘ ಸಿದ್ಧ ಎಲ್ಲಿ ಕಂಬಳಿ ಬೀಸಿ ಮಳಿ ಕರ್ದಾನ, ಮಾಳಿಂಗರಾಯ ಎಲ್ಲಿ ಕಂಬಳಿ ಬೀಸಿ ಮಳಿ ಕರ್ದಾನ. ಈ ಕಂಬಳಿ ವಿಷಯನ ಒಬ್ರು ಹಿಡ್ಕೋಬೇಕು, ಭಂಡಾರ ವಿಷಯನ ಒಬ್ರು ಹಿಡಿದು ಈ ಸಂದಿನ ಒಳಗ ನೀವ್ ಯಾವ್ದು ಹಿಡಿತೀರೋ ಹಿಡೀರಿ ಕಲ್ಮೇಶನ, ಅದ್ರ ಬಗ್ಗೆ ಮಾತಾಡೇನ ನಮ್ಮ ಅಮೋಘ ಸಿದ್ದೇಶ್ವರ ಡೊಯ್ನ ಗಾಯನ ಸಂಘ ಶಾಂತಕ್ಕನ ಮ್ಯಾಳಿಗೆ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಹೌದು. ಹೌದು. ಹೌದು.
ದಯವಿಟ್ಟು ವಿಶೇಷ ಇಟ್ಟಿರಿ. ವಿಷಯ ಇಟ್ಟ ಮ್ಯಾಗ ನಾನೇ ಹಿಡ್ಕೊಂಡೆ ಅಂದ್ರೆ ಅದು ತಪ್ಪು ಅನಿಸ್ತೈತಿ.
ಹೌದು.
ನಾನು ಎಷ್ಟಿದ್ರು ಕೂಡ ಒಂದು ಸಾವಿರಾರು ಮ್ಯಾಲಿಗೆ ಸಾಹಿತ್ಯ ಕೊಟ್ಟಿರ್ತಕ್ಕಂಥ ಕಲಾವಿದಿದ್ರು ಕೂಡ ಸರ್ ಅವರೇ ಹಿಡ್ಕೊಂಡು ಅನ್ಬಾರ್ದು. ನಮ್ಮ ತಂಗಿ ಯಾವ ವಿಷಯನ್ನ ಆಯ್ಕೆ ಮಾಡ್ಕೊಂಡು ಮಾತಾಡಿ ನನಗೆ ಬಿಡ್ತಾಳ, ಆ ವಿಷಯನ್ನ ಐದು ಗಂಟೆ ಮಠ ಭಗವಂತ ಎಟ್ಟು ಬುದ್ಧಿ ಕೊಟ್ಟನ ಅತ ಯಥಾಮತಿಗೆ ನೆಲಕಿದಟ್ಟ ನಾ ಎತ್ತಿ ಬೆಳೆದು ಸಮಾಧಕ್ಕ ಎತ್ತಿ ಹೇಳ್ತಾನೆ ಬಂಧುಗಳೇ.
ಹೌದು ನಾವು ಬೆಳೆಸೋಣ. ಹೌದು ಹೌದು ಹೌದು
ನಾ ಒಂದೇ ಒಂದು ಮಾತು ಹೇಳಿ ಕ್ಯಾಲಿಗೆ ಬರ್ತೀನಿ. ನನ್ನ ವಯಸ್ಸ ಐವತ್ತು ಪ್ರಾರಂಭ ಆಯ್ತು ಬಂಧುಗಳಿಗೆ ಸದ್ಯ.
ಹೌದು, ನಾಳೆ ಜನವರಿ ಚಾಲೂ ಆಯ್ತು.
ಖರೆ ಐವತ್ತು ವರ್ಷನೊಳಗ ಕಲ್ಮೇಶ್ ಮಾಸ್ತರ್ ಅಂದ್ರ ಮುಂದೆ ಹಾಡೋರಿಗೆ ಮಾಡುವುದನ್ನ ನಾ ಇಡೀ ಉತ್ತರ ಕರ್ನಾಟಕದಾಗ ಎಲ್ಲಾ ಕಡೆ ನೋಡಿ ನಾನು.
ಏನ್ರಿಪ್ಪ ಅದು?
ಮಾಸ್ತರ್ ಅಂತೇಳಿ ಸನ್ಮಾನ ಮಾಡಬಹುದು, ಶಾಲ್ ಹೊಚ್ಚಬಹುದು, ಪೇಟ ಹಾಕಬಹುದು, ಫೋಟೋ ಹಡ್ಕೋಬಹುದು.
ಹೌದು.
ಕಲ್ಮೇಶಿ ಮಾಸ್ತರ್ ಜೊತೆಯಲ್ಲೇನೆ ಅವರು ಎಂಟು ಮಂದಿ ಮ್ಯಾಲದವರನ್ನು ಮಗಲಾಗ ಕುಣಿಸಿ ನನಕ್ಕಿಂತ ದೊಡ್ಡ ಮಾಲಿ ಹಾಕಿ ನನಕ್ಕಿಂತ ಒಳ್ಳೆ ಒಳ್ಳೆ ಹೊಸ ಶಾಲ ಪ್ರತಿಯೊಬ್ಬರಿಗೂ ಕೂಡ ಎರಡ್ನೂರು ಮುನ್ನೂರು ರೂಪಾಯಿ ಶಾಲ ಹೊಚ್ಚಿ ಬಹಳ ವಿಜೃಂಭಣೆಯಿಂದ ಎಲ್ಲಾರು ಕಲ್ಮೇಶ್ ಮಾಸ್ತರ್ ಜೋಡಿ ಬಂದವರೆಲ್ಲ ಅವರು ಕಲ್ಮೇಶ್ ಮಾಸ್ತರ್ ಹೆಚ್ಚ ಹೇಳಿ ಸನ್ಮಾನ ಮಾಡಿರ್ತಕ್ಕಂಥ ಕಮಿಟಿ ಆದ್ರೆ ಕರ್ನಾಟಕದೊಳಗ ಅದು ಅಳಗವಾಡಿ ಕಮಿಟಿ ಅಂತ ಹೇಳಿ ನಾವು ವಿನಂತಿ ಮಾಡ್ಕೊ.
ಹೌದು.
ಅದಕ್ಕೆ ಇಲ್ಲಿ ಅವ್ರು ಹಿಡಿದ ಚಾಲಗನ್ನ ಮೊದಲು ಯಾವ ವಿಷಯ ಹಿಡಿತಾರೆ ಹಿಡಿಲಿ, ನಮ್ಮ ತಂಗಿ ಬಿಟ್ಟ ವಿಷಯನ್ನ ನಾವು ಬೆಳೆಸು.
ಹೌದು.